ನಾಳೆಯಿಂದ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಹದಿನಾರನೇ ಬಜೆಟನ್ನು ಮಂಡನೆ ಮಾಡ್ತಾ ಇದ್ದಾರೆ. ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರನೂ ಇತ್ತು, ಯಡಿಯೂರಪ್ಪನವರು ಕೂಡ ರಾಜ್ಯದ ಮುಖ್ಯಮಂತ್ರಿಗಳಿದ್ದರು. ಪ್ರತಿ ಬಾರಿ ಯಡಿಯೂರಪ್ಪನವರು ಬಜೆಟನ್ನು ಮಂಡನೆ ಮಾಡಬೇಕಾದ್ರೆ ನಮ್ಮ ಜಿಲ್ಲೆಗೆ ಈ ಸಲ ಏನು ವಿಶೇಷ ಅನುದಾನ ಕೊಡ್ತಾರೆ ಅಂಥೇಳಿ ಎಲ್ಲರೂ ಕೂಡ ಜನರು ಕಾತುರದಿಂದ ಕಾಯ್ತಾ ಇದ್ರು. ಅದರಲ್ಲೂ ಕೂಡ ವಿಶೇಷವಾಗಿ ಉಡುಪಿ, ಮಂಗಳೂರು ಜಿಲ್ಲೆಗಳಲ್ಲಿ ಈ ತುಳುನಾಡಿಗೆ, ಯಾಕೆಂದರೆ ಪ್ರತಿ ಬಾರಿನೂ ಕೂಡ ಯಡಿಯೂರಪ್ಪನವರು ಬಜೆಟಲ್ಲಿ ವಿಶೇಷ ಅನುದಾನ ನೀಡ್ತಾ ಇದ್ರು. ಆದರೆ ಈಗ ಪರಿಸ್ಥಿತಿ ಆಗಿಲ್ಲ. ಪಾಪ ಸಿದ್ದರಾಮಯ್ಯನವ್ರ ಪರಿಸ್ಥಿತಿ ನೋಡಿದ್ರೆ ನಮಗೆ ಅಯ್ಯೋ ಪಾಪ ಅಂತ ಅನಿಸ್ತದೆ. ಗ್ಯಾರಂಟಿಗಳಿಂದ ಅವರ ಕೈನವ್ರು ಕಟ್ಟೆ ಹಾಕ್ಕೊಂಡಿದ್ದಾರೆ. ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಎಲ್ಲಿಗೆ ಬಂದು ಮುಟ್ಟಿದೆಯಪ್ಪ ಅಂತ ಹೇಳಿದ್ರೆ, ನೀರಾವರಿ ಇಲಾಖೆ ಇರ್ಬೋದು, ಪಿ ಡಬ್ಲ್ಯೂ ಡಿ ಇರ್ಬೋದು, ಬೇರೆ ಬೇರೆ ಇಲಾಖೆಗಳು ವಿದ್ಯುತ್ ಬಿಲ್ಲನ್ನು ಕೂಡ ಕಟ್ಟೋದಕ್ಕೆ ಅಸಾಧ್ಯ ಆಗದೆ ಇರ್ತಕ್ಕಂಥ ಪರಿಸ್ಥಿತಿ ಬಂದು ನಿಂತಿದೆ. ಇದು ನಾನು ಹೇಳ್ತಾ ಇಲ್ಲ, ಸ್ವತಃ ಜಾರ್ಜ್ ಅವರು ಮಂತ್ರಿಗಳು ಹೇಳಿದ್ದಾರೆ. ಆರು ಸಾವಿರ ಕೋಟಿ ರೂಪಾಯಿ ಇವತ್ತು ವಿದ್ಯುತ್ ಬಿಲ್ ಬಾಕಿ ಉಳಿಸ್ಕೊಂಡಿದೆ ವಿವಿಧ ಇಲಾಖೆಗಳು. ಇದು ರಾಜ್ಯದ ವಾಸ್ತವಿಕ ಪರಿಸ್ಥಿತಿ, ಈ ಸರ್ಕಾರದ ಆಳ ಆಡಳಿತದ ವೈಖರಿ ಕೈಗನ್ನಡಿ ಅಂತೇಳಿ ಸಂದರ್ಭ ಹೇಳೋದಕ್ಕೆ ಇಚ್ಛೆಪಡ್ತೇನೆ. ಒಟ್ಟಾರೆಯಾಗಿ ನಾಳೆಯಿಂದ ಪ್ರಾರಂಭ ಆಗ್ತಾ ಇರ್ತಕ್ಕಂಥ ಅಧಿವೇಶನ ಅನೇಕ ಜ್ವಲಂತ ಸಮಸ್ಯೆಗಳಿದ್ದಾವೆ. ಭಾಳ ಪ್ರಮುಖವಾಗಿ ಅಂತ ಹೇಳೋದಾದರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರ್ತಕ್ಕಂಥದ್ದು, ಎಲ್ಲ ಶಾಸಕರು, ಅದು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಪಕ್ಷ ಇರ್ಬೋದು, ಎಲ್ಲ ಪಕ್ಷದ ಶಾಸಕರ ಕೂಗೇನಪ್ಪ ಅಂತ ಹೇಳಿದ್ರೆ, ಯಾವಾಗ ಮುಖ್ಯಮಂತ್ರಿಗಳು ನಮ್ಮ ಕ್ಷೇತ್ರಗಳ ಅಭಿವೃದ್ಧಿಗೆ ಹಣವನ್ನು ನೀಡ್ತಾರೆ, ಬಹುಶಃ ಇಂಥ ದುಸ್ಥಿತಿ ಯಾವತ್ತೂ ಕೂಡ ಬಂದಿರಲಿಲ್ಲ. ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೇನೆ. ಎರಡು ವರ್ಷ ಕಳೆದರೂ ಕೂಡ ಬಹುಶಃ ಡಿ ಕೆ ಶಿವಕುಮಾರ್ ಅವರು ಹತಾಶರಾಗಿ ರೀತಿ ನಡ್ಕೊಳ್ತಾ ಇದ್ದಾರೆ.
ತಾವೇನು ಹೇಳ್ತೀರಿ ಅದ್ರ ಬಗ್ಗೆ?
ಕಾಂಗ್ರೆಸ್ ಪಕ್ಷದ ಗೊಂದಲಗಳೇನಿದೆ, ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಅವರ ಒಂದು ವಿಚಾರಗಳೇನಿದೆ, ಇವೆಲ್ಲವೂ ಕೂಡ ಪಾಪ ಎಲ್ಲೋ ಒಂದು ಕಡೆ ಡಿ ಕೆ ಶಿವಕುಮಾರ್, ಯಾಕಂದರೆ ದಿನನಿತ್ಯ ಮಂತ್ರಿಗಳು ಡಿ ಕೆ ಶಿವಕುಮಾರ್ ವಿರುದ್ಧ ಹೇಳಿಕೆ ನೀಡ್ತಾ ಇರ್ತಕ್ಕಂಥದ್ದು, ರಾಜಣ್ಣ ಅವರ ಆದಿಯಾಗಿ ಅನೇಕ ಸಚಿವರು ಶಾಸಕರು ಹೇಳಿಕೆ ನೀಡ್ತಾ ಇರ್ತಕ್ಕಂಥ ಎಲ್ಲೋ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವ್ರನ್ನ ವಿಚಲಿತರಾಗಿ ಮಾಡಿದ್ದೆ ಅಂತೇಳಿ ನನಗೆ ಅನಿಸ್ತದೆ.
ಸರಿ, ಬೋಲ್ಟ್ ನಟ್ಟು ಟೈಟ್.
ಮೊನ್ನೆ ಇಶಾ ಫೌಂಡೇಶನ್ ಶಿವರಾತ್ರಿ ಸಂದರ್ಭದಲ್ಲಿ ಮಾನ್ಯ ಗೃಹ ಸಚಿವರ ಜೊತೆ ವೇದಿಕೆಯನ್ನು ಹಂಚ್ಕೊಂಡಿದ್ದಾರೆ. ಭಾಳಷ್ಟು ಅರ್ಥ ಕಲ್ಪಿಸ್ತಕ್ಕಂಥ ಪ್ರಯತ್ನ ನಡೀತಾ ಇದೆ. ನನಗೇನು ಆ ರೀತಿ ಅನ್ನಿಸೋದಿಲ್ಲ. ಆದರೆ ಒಂದಂತೂ ಸತ್ಯ, ಆಡಳಿತ ಪಕ್ಷದಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಅಪೇಕ್ಷಿತರು, ಆಕಾಂಕ್ಷಿಗಳು ಭಾಳ ದೊಡ್ಡ ಸಂಖ್ಯೆನೇ ಇದೆ. ಹಾಗಾಗಿ ಬರೋದ್ರಿಂದ ನೋಡ್ತೀರಿ, ಎಲ್ಲವೂ ಕೂಡ ಕಾದು ನೋಡಿ.
ದಾವಣಗೆರೆಯಲ್ಲಿ ಅವರ ಪಾರ್ಟಿ ಎಮ್ ಎಲ್ ಎ ಡಿಸೆಂಬರ್ಗೆ ಬದಲಾವಣೆ ಆಗುತ್ತೆ ಅಂತ ಇವತ್ತು ಬಹಿರಂಗವಾಗಿ ಹೇಳಿಕೆ ಕೊಡಲಿಕ್ಕೆ ಶುರು ಮಾಡಿದ್ದಾರೆ.
ಸ್ವಲ್ಪ ಮೂರು ತಿಂಗಳು ಲೇಟಾಗಿ ಹೇಳಿದ್ದಾರೆ, ಇನ್ನೂ ಮುಂಚಿತವಾಗಿ ಆಗುತ್ತೆ ಅನ್ನೋ ವಿಶ್ವಾಸ ನಮಗಿದೆ. Thank you, ಧನ್ಯವಾದ. ಎಲ್ಲವನ್ನೂ ಕೂಡ ಉದಾಹರಣೆಗೆ ಭಾಳ ಪ್ರಮುಖವಾಗಿ ಒಂಬತ್ತು ವಿಶ್ವವಿದ್ಯಾನಿಲಯಗಳನ್ನು, ಯೂನಿವರ್ಸಿಟಿಗಳನ್ನು ಮುಚ್ಚಾಕಿರ್ತಕ್ಕಂಥ ಈ ಸರ್ಕಾರ ಯಾತಕ್ಕೋಸ್ಕರ ಆ ಯೂನಿವರ್ಸಿಟಿಗಳಿಗೆ ಮುನ್ನೂರು ನಾನ್ನೂರು ಕೋಟಿ ರೂಪಾಯಿ ಅನುದಾನ ಕೊಡೋದಕ್ಕೆ ಅಸಾಧ್ಯ ಆಗದೇ ಯೂನಿವರ್ಸಿಟಿಗಳನ್ನು ಕೂಡ ಮುಚ್ಚಾಕಿರ್ತಕ್ಕಂಥದ್ದು ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಆಗಿ ಒಬ್ಬ ತೆರೆದಿರ್ತಕ್ಕಂಥ ವಿಶ್ವವಿದ್ಯಾಲಯಗಳು. ಮತ್ತು ಇವೆಲ್ಲ ವಿಚಾರಗಳಿದೆ, ಎಲ್ಲವನ್ನೂ ಕೂಡ ಸದನದಲ್ಲಿ ಚರ್ಚೆ ಮಾಡ್ತಾರೆ.
ಸರ್, ನಿಮ್ಮ ಒಮ್ಮತದ ಬಗ್ಗೆ ಇದೆಲ್ಲ ಹೇಗೆ ಸರ್?
ತಕ್ಕಂಥ ಕಾಲ ಕೂಡ ಬಂದಿದೆ. ಸದ್ಯದಲ್ಲೇ ಇವತ್ತು ರಾಜ್ಯದ ಅಧ್ಯಕ್ಷರು ಯಾರಾಗಬೇಕು ಅನ್ನೋದನ್ನು ಸದ್ಯದಲ್ಲೇ ಗೊತ್ತಾಗ್ತದೆ. ಯಾಕೆಂದರೆ ಇಡೀ ದೇಶದಲ್ಲಿ ಹನ್ನೆರಡು ರಾಜ್ಯಗಳಿಗೆ ಮಾತ್ರ ರಾಜ್ಯದ ಅಧ್ಯಕ್ಷರ ಒಂದು ನೇಮಕಾತಿ ಆಗಿದೆ. ಬಹುಶಃ ಬರುವಂಥ ಕೆಲವೇ ದಿನಗಳಲ್ಲಿ ನಮ್ಮ ರಾಜ್ಯವು ಒಳಗೊಂಡಂತೆ ದೇಶದ ಇತರ ರಾಜ್ಯಗಳ ರಾಜ್ಯಾಧ್ಯಕ್ಷರ ಒಂದು ಘೋಷಣೆ ಕೂಡ ಆಗ್ತದೆ. ಈ ಎಲ್ಲ ಸಮಸ್ಯೆಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ರಾಜ್ಯದ ಸಮಸ್ಯೆ ರಾಜ್ಯಾಧ್ಯಕ್ಷರ ಘೋಷಣೆ ಆಗ್ತಿದ್ದಂಗೆ ಬೇರೆ ಎಲ್ಲ ಸಮಸ್ಯೆಗಳು ಬಗೆಹರಿತದೆ.
ತುಂಬ ನಿರಾಳವಾಗಿ ನೀವು ಕಾಣ್ತಿದ್ದೀರಿ.
ಏನೇ ಸಮಸ್ಯೆಗಳು ಇದ್ದರೂ ಕೂಡ ನಿರಾಳವಾಗೇ ಇರ್ತೇನೆ. ಯಾಕಂದ್ರೆ ಸಮಸ್ಯೆಗೆ ಉತ್ತರ ಏನು ಅಂತ ನನಗೂ ಗೊತ್ತಿದೆ, ಕೇಂದ್ರದ ವರಿಷ್ಠರಿಗೂ ಕೂಡ ಗೊತ್ತಿದೆ. ಆ ಸಮಸ್ಯೆಗೆ ಒಳ್ಳೆಯ ಉತ್ತರವನ್ನು ನೀಡ್ತಾರೆ.
ನಿಮ್ಮ ಹೋಪ್ ಏನು ಸರ್? ನಿಮ್ಮ ನಿಮ್ಮ ಹೋಪ್ ಏನು ಅಂತ, ಏನು ಹೋಪ್ ಇಟ್ಕೊಂಡಿದ್ದೀರಿ
ಏನಪ್ಪ, ಒಳ್ಳೆ ರಾಜ್ಯಾಧ್ಯಕ್ಷರು ಇರ್ತಾರೆ ರಾಜ್ಯದಲ್ಲಿ. ನೋಡೋಣ, ಬರೋದ್ರಿಂದ ಉತ್ತರ ಸಿಗುತ್ತೆ.
ಸರ್? ಸಿನಿಮಾ ಇಂಡಸ್ಟ್ರಿ ಬಗ್ಗೆ ನಿನ್ನೆ ಡಿ ಕೆ she ಅವರು ತರಾಟೆಗೆ ತೆಗೆದುಕೊಂಡಿರೋದು, ಆರ್ ಅಶೋಕ್ ಅವರು ಟ್ವೀಟ್ ಮಾಡಿದ್ದಾರೆ.
ಬಗ್ಗೆ ಹೇಳೋದಕ್ಕಾಗ್ದೇ ಬಹುಶಃ ಬೇರೆ ಈ ಸಿನಿಮಾ ಇಂಡಸ್ಟ್ರಿ ಮೇಲೆ ಸಿಟ್ಟನ್ನು ತೀರಿಸ್ಕೊಳ್ತಾ ಇದ್ದಾರೆ ಅಷ್ಟೇ. ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇದ್ದೇವೆ. ಈ ರೀತಿ ದಬ್ಬಾಳಿಕೆ, ದೌರ್ಜನ್ಯ ಇದೆಲ್ಲ ಕೂಡ ನಡೆಯೋದಕ್ಕೆ ಸಾಧ್ಯ ಇಲ್ಲ.
ಡಿ ಕೆ she ಅವರ ಈ ಸಾಫ್ಟ್ ಹಿಂದುತ್ವದ ನಡೆ ಏನಿದೆ, ಅವರು ಯಾರನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ?